ನಗರದ ರಸ್ತೆ ವಿಭಾಜಕದ ಮಧ್ಯದಲ್ಲಿ ಅಲಂಕಾರಿಕ ಗಿಡ ನೆಡುವ ಕಾರ್ಯಕ್ರಮಕ್ಕೆ ಚಾಲನೆ. ನಗರದ ಸಂತೆಮಾರಹಳ್ಳಿ ವೃತ್ತದಿಂದ ರೈಲ್ವೆ ನಿಲ್ದಾಣದ ವೃತ್ತದವರೆಗೆ ಇನ್ನರ್ ವೀಲ್ ಕ್ಲಬ್ ವತಿಯಿಂದ ರಸ್ತೆ ವಿಭಜಕದ ಮಧ್ಯದಲ್ಲಿ ಅಲಂಕಾರಿಕ ಗಿಡ ನೆಡುವ ಕಾರ್ಯಕ್ರಮಕ್ಕೆ ನಗರಸಭಾ ಪೌರಾಯುಕ್ತ ಎಸ್ವಿ ರಾಮದಾಸ್ ಹಾಗೂ ಸಂಚಾರ ಪೊಲೀಸ್ ಠಾಣೆ ಉಪನಿರೀಕ್ಷಕ ಹನುಮಂತ ಉಪಾರ್ ಚಾಲನೆ ನೀಡಿದರು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ನಗರಸಭಾ ಪೌರಾಯುಕ್ತ ಎನ್ವಿ ರಾಮದಾಸ್ ಮಾತನಾಡಿ, ಇನ್ನರ್ will club, Rotary ಸಂಸ್ಥೆ, ರೋಟರಿ ಸಿಲ್ಕ್ ಸಿಟಿ, ವರ್ತಕರ ಸಂಘ ಹಾಗೂ ಇತರ ಸಂಘ ಸಂಸ್ಥೆಗಳು ನಗರದ ಸ್ವಚ್ಛತಾ ಅಭಿಯಾನಕ್ಕೆ ಸಹಕಾರ ನೀಡಿದ್ದು, ಇಂದು ಇನ್ನರ್ will club ವತಿಯಿಂದ ರಸ್ತೆ ವಿಭಾಜಕ ಮೇಲೆ ಅಲಂಕಾರಿಕ ಗಿಡಗಳನ್ನು ನೆಡುತ್ತಿರುವುದು ನಗರದ ಸೌಂದರ್ಯ ವೃದ್ಧಿಸುವ ಜೊತೆಗೆ ಉತ್ತಮ ಆಮ್ಲಜನಕವನ್ನು ನಗರದ ಜನತೆಗೆ ಕೊಡುವ ಕಾರ್ಯಕ್ರಮ ಇದಾಗಿದೆ ಎಂದರು. ಚೇಂಬರ್ ಆಫ್ ಕಾಮರ್ಸ್ ಅಧ್ಯಕ್ಷ ವಿ ಪ್ರಭಾಕರ್ ಮಾತನಾಡಿ, ಜಿಲ್ಲಾಧಿಕಾರಿಗಳು ನಮ್ಮ ಮನವಿಗೆ ಓಗೊಟ್ಟು ನಗರದಲ್ಲಿ ಸ್ವಚ್ಛತಾ ಅಭಿಯಾನ ಹಮ್ಮಿಕೊಂಡು ಪ್ರತಿ ಶನಿವಾರ ಸ್ವಚ್ಛತಾ ಅಭಿಯಾನ ನಡೆಸುವ ಮೂಲಕ ನಗರದ ಸ್ವಚ್ಛತೆ ಒತ್ತು ನೀಡಿದ್ದಾರೆ. ಇಂತಹ ಇನ್ನರ್ ವೀಲ್ ಕ್ಲಬ್ ನಗರದ ರಸ್ತೆ ವಿಭಾಜಕ ಮೇಲೆ ಅಲಂಕಾರಿಕ ಗಿಡಗಳನ್ನು ನೆಟ್ಟು ಪೋಷಣೆ ಮಾಡುವ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಇದೊಂದು ಅರ್ಥಪೂರ್ಣ ಕಾರ್ಯಕ್ರಮವಾಗಿದೆ ಎಂದರು. ಇನ್ನರ್ವೀಲ್ ಕ್ಲಬ್ ಅಧ್ಯಕ್ಷೆ ಪೂಜಾ ಮಾತನಾಡಿ, ರಸ್ತೆ ವಿಭಾಜಕ ಮಧ್ಯೆ ಗಿಡ ನೆಡುವುದರಿಂದ ತಂಪು ವಾತಾವರಣ ಇರುತ್ತದೆ. ನಗರದ ಸೌಂದರ್ಯ ವೃದ್ಧಿಯಾಗಿಸುವ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆಯು ನಗರದ ಸಂತೆಮಾರಹಳ್ಳಿ ವೃತ್ತದಿಂದ ರೈಲ್ವೆ ನಿಲ್ದಾಣ ವೃತ್ತದವರೆಗೆ ರಸ್ತೆ ವಿಭಾಜಕದ ಮೇಲೆ ಅಲಂಕಾರಿಕ ಗಿಡ ನೆಡುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಮೈಸೂರು, ಮಂಡ್ಯ, ರಾಮನಗರ, ಬೆಂಗಳೂರು ಬೈಪಾಸ್ ರಸ್ತೆಗಳ ವಿಭಾಜಕದ ಮೇಲೆ ಉದ್ದಕ್ಕೂ ನೆಟ್ಟಿರುವ ಅಲಂಕಾರಿಕ ಗಿಡಗಳನ್ನು ನೋಡಿ ಚಾಮರಾಜನಗರದಲ್ಲೂ ಅಂತಹ ತಂಪು ವಾತಾವರಣ ನಗರದ ಸೌಂದರ್ಯೀಕರಣಕ್ಕೆ ಮತ್ತಷ್ಟು ಮೆರುಗು ನೀಡುವ ಸಲುವಾಗಿ ಅಲಂಕಾರಿಕ ಗಿಡ ನೆಡಲಾಗುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಎಎಸ್ಐಗಳಾದ ವಿಶ್ವ ಲಿಂಗರಾಜು, ನಗರಸಭೆ ಹಿರಿಯ ಆರೋಗ್ಯ ನಿರೀಕ್ಷಕ ಮಂಜುನಾಥ್, ಇನ್ನರ್ will club ಉಪಾಧ್ಯಕ್ಷ ನಂದಿನಿ ಸುಮನ್, ಸದಸ್ಯರಾದ ಅಮೃತ ಪ್ರಭಾಕರ್, ಚಿತ್ರ ಸುರೇಶ್, ಭಾನುಗೋವಿಂದ, ನಂದಿಸಿ ನಾಗೇಂದ್ರ, ರೋಟರಿ ಸಂಸ್ಥೆ ಅಧ್ಯಕ್ಷ ನಾಗರಾಜು, ಮುಂದಿನ ಅಧ್ಯಕ್ಷ ಕಾಗಲವಾಡಿ ಚಂದ್ರು, ಸದಸ್ಯರಾದ ಅಂಕಾ ಶೆಟ್ಟಿ, ಯೋಗರಾಜ್, ರೋಟರಿ ಸಿಲ್ಕ್ ಅಧ್ಯಕ್ಷ ಮಣಿಕ್ ಚಂದ್ ಸಿರಾವಿ, ಸದಸ್ಯರಾದ ವಿಶ್ವನ್, ಗಿರೀಶ್, ಅಜಯ್ ಇತರರು ಹಾಜರಿದ್ದರು. ವರದಿ ಹೋಮ ನಂಜುಂಡನಾಯಕ, NKS TV four, ಚಾಮರಾಜನಗರ.